ನಮಸ್ಕಾರ ಸ್ನೇಹಿತರೆ, ಜೀವನ ಒಂದು ಪ್ರಯಾಣ ತಲುಪಲು ಸ್ಥಳಕ್ಕಿಂತಲೂ ಪ್ರಯಾಣದ ಅನುಭವ ಮುಖ್ಯ. ಸಂಕಷ್ಟವೇ ಸಾಧನೆಯ ಮೆಟ್ಟಿಲು. ಈ ಪಯಣದಲ್ಲಿ ಸಂಕಷ್ಟಗಳು ಇರ್ತವೆ. ಸಂಕಷ್ಟ ಬಂದಾಗ ಹಿಂಜರಿಯುವವರು ಹಿಂದೆ ಬೀಳುತ್ತಾರೆ. ಅದನ್ನು ಎದುರಿಸಿ ಮುನ್ನಡೆದವರು ಜಯಶಾಲಿಗಳಾಗುತ್ತಾರೆ. ನೆನಪಿರಲಿ, ಸೋಲು ಅಂತಿಮವಲ್ಲ, ಅದು ಮುಂದಿನ ಗೆಲುವಿನ ಪಾಠ. ಸೋಲುಗಳನ್ನು ಅವಕಾಶಗಳಾಗಿ ಬದಲಿಸಿಕೊಂಡವರೇ ಮಹಾನ್ ವ್ಯಕ್ತಿಗಳಾಗಿದ್ದಾರೆ. ಕಷ್ಟಗಳು ಬಂದಾಗ ಬದುಕು ಮುಗಿದಂತೆ ಕಾಣುತ್ತದೆ. ಅದನ್ನು ಎದುರಿಸಿದಾಗ ಅಷ್ಟೇ ನಿನ್ನ ನಿಜವಾದ ಶಕ್ತಿ ಬೆಳಗುವ ಸಮಯವೂ ಆಗುತ್ತದೆ. ಜೀವನ ಚಿಕ್ಕದು, ಆದರೆ ಅದರ ಅರ್ಥ ತುಂಬ ದೊಡ್ಡದು. ಪ್ರತಿ ಕ್ಷಣವನ್ನು ಪೂರ್ಣವಾಗಿ ಅನುಭವಿಸು. ಸಾಧಾರಣ ಜೀವನವನ್ನು ಅಸಾಧಾರಣ ರೀತಿಯಲ್ಲಿ ನಡೆಸು. ಅದು ನಿಜವಾದ ಯಶಸ್ಸು. ನಿನ್ನ ಜೀವನವನ್ನು ಬದಲಾಯಿಸಲು ಮೊದಲಿಗೆ ನಿನ್ನ ಆಲೋಚನೆಗಳನ್ನು ಬದಲಾಯಿಸು. ಆಗ ಜೀವನ ತಾನೇ ಚೇಂಜ್ ಆಗುತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you, thank you so much.